ನೋಡಲ್ ನನಗೆ ನೋಡಿ ಹೆಂಗ್ ಎದರಾಕತೈತ್ ನೋಡಿ, ನಾಯಿನ ನೋಡಿ ಎದರಾಕತೈತ್ ನನಗೆ, ಅಟ್ಟ ಡೇಂಜರ್ ಅದೇನ.
ಮತ್ತೆ
ರಾಕ್ಷಸ ನರ ರಾಕ್ಷಸ. ಇವತ್ತು ಫುಲ್ ನೆಮ್ಮದಿಯಿಂದ ಮಕ್ಕೊಂಡೆ ನೋಡಿ, ಏನು ಟೆನ್ಷನ್ ಇಲ್ದಂಗ. ಯಾಕೆ ಹೇಳ? Gandupalya life is golden life.
What is voting damn ಡಿಕ್ಲೋಫ English ಮಾತಾಡತ್ತೇನಿ.
ನಿಮ್ ಇಂಗ್ಲಿಷ್ ಬೆಂಕಿ ಹಚ್ಚ ಸೀದಾ ನಡ್ರಿ.
ಗ್ಯಾಂಟ್ಲ್ಯಾಂಕ್ ಕ್ವಾಂಟ್ಲ್ಯಾಂಕ್ ಅನ್ಕೊಂತ ಬರಾತ ನೀವು ಕ್ವಾರ್ಟರ್ ಶೇರೆ ಬಾಡಾನ್ಕೆ.
ನಾನು ನಾಲ್ಕನೇ ಶಾಲಿ ಕಲ್ತೇನಿ.
ಸುಮ್ಮಿರ್ಲಿ, ಯಾರ ನೋಡತಾರ ನೋಡಲ್ಲಿ.
ವೆಂಕಪ್ಪ, ಸೈಡ್ ಹಾಕ, ಇವ್ರನ್ನ ವಿಚಾರ್ಸುನಿಲ್ಲ. ಸೈಡ್ ಹಾಕ್, ಸೈಡ್ ಹಾಕ್.
ಪೊಲೀಸ್ರ ಹೆದರಾಕ್ ಹೋಗ್ಬೇಡ್ರಿ.
ಏ ನಿಂದ್ರಲೇ.
ಯಾರು ಹೆದರಾಕ್ ಹೋಗ್ಬೇಡ್ರಿ. ಇವ್ರಿಗೆ ಯಾರಿಗೂ ಹೆದರ್ಬಾಡ ಅಂತೇಳಿ ನನಗ ಹೆದರಿಕೆ ಬರಾಕತ್ತಿತ್ತಲ್ಲಪ್ಪ, ಒಂದಕ್ಕ ಬರಾಕತ್ತಾವ ಚಡ್ಡ್ಯಾಗ. ಹೆದರ್ಬೇಡ್ರಿ ಯಾರು.
ಹೊಲಸ್ಬೇಡ, ಕಾಲ್ ಮೇಲೆ ಹುಚ್ಚು ಬಿದ್ದಿಯಲ್ಲ ಮುದುಕ ಮುದುಕ.
ಯಾರ್ಲೆ ನೀವು, ಎಲ್ಲಿಂದ ಬಂದಿರಿ?
ಹೇಳಿ ಸರ್, ಕೇಳತ್ತಾರಲ್ಲ.
ಊರ್ ಬಿಟ್ಟ ಊರ್ ಮೇಲೆ ಬಂದೇವ್ರಿ ಸರ್, ಕೆಲಸ ಮಾಡಾಕ ಅಂತೇಳಿ. ಭಾಳ ಬಡೂರ್ ಅದೇವ್ರಿ ಸರ್ ನಾವು, ಕೆಲಸ ಸಿಗುವಲ್ತ ಅಂತೇಳಿ ಊರ್ ಮೇಲೆ ಬಂದೇವ್ರಿ ಸರ್.
ಇನ್ನೊಬ್ರು ಮನ್ಯಾಗ ಬೇಡ್ಕೊಂಡ್ ತಿಂತೇವ್ರಿ ಸರ್ ನಾವ್.
ಎಲ್ಲರ ಜಾಗ ಸಿಕ್ಕ್ರ ಅಲ್ಲೋ ಮಕ್ಕಂಬಿಡ್ತೇವ್ರಿ ಸರ್ ನಾವು.
ಹೊಟ್ಟಿ ಪಾಟಿಗೆ ಏನಾರ ಮಾಡ್ಬೇಕಲ್ರಿ ಸರ್.
ಸರ್, ಕೆಲಸ ಸಿಕ್ತಂದ್ರ ಕೆಲಸ ಮಾಡ್ತೇವ್ರಿ, ಇಲ್ಲಾಂದ್ರ ಹೊಳೆ ಹೋಗ್ಬಿಡ್ತೇವ್ರಿ ಸರ್ ನಾವು.
ಏನ್ ಕೆಲಸ ಸಿಗ್ತೈತೆ ಅದ್ ಮಾಡ್ತೇವ್ರಿ ಸರ್. ಗೌಂಡಿ ಕೆಲಸ ಆಗ್ಲಿ, ಲೇಬರ್ ಕೆಲಸ ಆಗ್ಲಿ, ಎಲ್ಲಾ ಕೆಲಸ ಮಾಡ್ತೇವ್ರಿ ಸರ್.
ಬೆಳಿಗ್ಗಿಂದ ಹುಡ್ಕಾಡತ್ತವ್ರಿ, ಯಾವ್ದು ಕೆಲಸ ಸಿಗಲ್ತ. ಭಾಳ ಹೊಟ್ಟೆ ಹಸ್ತೈತ್ರಿ ಸರ್.
ಏನು ತಿಂದೇ ಇಲ್ರಿ ನಾವು.
ಬಾಯ್ ಬಂದ್ ಮಾಡ್ರಿ ಬದ್ಮಾಸ್ ಹರ್ಸಿ ಮಕ್ಕಳ್ರ. ಏನ್ ತಿಂದಿರಿ, ಏನ್ ಬಿಟ್ರಿ, ಎಲ್ ಮಕ್ಕೋತೀರಿ ಅಂತ ಕೇಳತ್ತೇನೆ ನಾನು.
ನಿಮ್ಮ ಹೆಸರು ಹೇಳ್ರಿ.
ಮಂಜು ಎಂ ಟಿಪ್ಪರ್ ಅಂತ ಹೇಳಿರಿ ಸರ್ ಹೆಸರ.
ಎಲ್ಲಾರು ಪ್ರೀತಿಲೆ ಮಾಮ ಮಾಮ ಬುಡ್ಡ ಅಂತಾರ್ರಿ ನನಗ್.
ಸಿದ್ದು ರೀ ಸರ್.
ಪೂಜಾರಿ ಸರ.
ಟಕಳೆ ರವೆ ಅಂತಾರ್ರಿ.
ಕೆಂಚಾರಿ ಸರ್ ನನ್ನ ಹೆಸರು.
ಲಕ್ಷ್ಮೀ ರೀ ಸರ್.
ಏನ್ ಲೇದಿ ನಿಮ್ಮ ಅರಿಬಿ ಆಕಾರ ಏನಿದೆ? ಒಳ್ಳೆ ಕಡ್ರ ಕಂಡ ಕಾಣತ್ತೀರಲ್ಲ.
ಏ ಸುಮೇರ್ ಸುಮೇರ್, ಊರ್ ಬಿಟ್ಟ ಊರಿಗೆ ಕೆಲಸ ಮಾಡಕ್ ಅಂತೇಳಿ ಬಂದಿರಿ. ಸಂಜೆ ಆಗೋದ್ರೊಳಗೆ ಮನಿ ಸೇರ್ಕೊಂಡ್ಬಿಡ್ರಿ. ಏನ್ ಹೇಳ್ತಾನೆ, ಒಂದ ಗ್ಯಾಂಗ್ ಅಡ್ಡಾಡಕತ್ತೈತಿ. ಕುತ್ತಿಗಿ ಕೊಯ್ದ ನಿಮ್ಮ ಕಡೆ ರೊಕ್ಕ ಏನಿರ್ತೈತಲ್ಲ ಎಲ್ಲ ಕಸ್ಕೊಂಡ ಓಡಿ ಹೋಗ್ಬಿಡ್ತಾರ ಅವ್ರ. ಏನ ಹುಷಾರಾಗಿರಿ.
ಆಯ್ತ್ರಿ ಸರ್, ಆಯ್ತ್ರಿ, ಹೋಗ್ರಿ ಈಗ. ನಡ್ರಿ ನಡ್ರಿ.
ಹ್ಞೂ ರೀ ಸರ್, ಹ್ಞೂ ರೀ ಸರ್,
ಯಪ್ಪ, ಕುತ್ತಿಗೆ ಕೊಯ್ಯಾಕತ್ತಾರಂತು, ಯಾವ್ದ ಗ್ಯಾಂಗ್ ಬಂದಿತ್ತಂತ.
ನಡ್ರಿ.
ನಡ್ರಿ, ಲಘು ಲಘು ನಡ್ರಿ, ಗೊತ್ತಾಕೈತ್ ಮತ್ತ.
ಹಾಂ ನಡಿ, ಪಟ್ ಪಟ್ ಬರ್ರಿ.
ಏ ಹೊಲ್ದಾಗ ಬಿಡಬೇಡ ಅವನ್ನ, ಹೊರಗ್ ತಗೋ ಈ ಕಡೆ. ಎಲ್ಲ ಜೋಳ ಎಲ್ಲ ಹಾಳು ಮಾಡತ್ತಿ ನೋಡಲ್ಲಿ.
ಹೋಗ್ಕೊ ತೋರ್ಸ್, ಹೋಗ್ರ ಹೋಗ್ಕೊರಿ, ಹೊಡ್ಕೊಂಬರ್ರಿ, ಹೊಡ್ಕೊಂಬರ್ರಿ, ಹೋಗ್ರಿ.
ಹೊಲ್ದಾಗೆಲ್ಲ ಹೊಲ್ದಾಗ ಹೊಂಟಾವ ನೋಡವ.
ಹಾಂ, ಹೋಗ್ರಿ, ಹೊಡ್ಕೊಂಬರ್ರಿ.
ಯಪ್ಪ, ಸಿಕ್ಕಾಕೊಂಡಿದ್ವಿ ಇವತ್ತ. ನೋಡಿಲ್ಲೇ, ಇನ್ನೊಂದು 3-4 ಮನಿ ತುಡುಗ್ ಮಾಡ್ಕೊಂಡು ಹೋಗ್ಬಿಡುದು ಏನ ಆತೇನ.
ಹಾಂ ಹಾಂ,
ಬೀಜ ಬಾಯಿಗೆ ಬಂದಿದ್ದು ಇಲ್ಲೇ.
ನನಗೆ ಬಂದಿದ್ದು ನಾನು ನುಂಗ್ಬಿಟ್ಟೆ.
ಹ್ಞೂ, ಸಾಕೀಗ.
ಏ ಯಾರು ನೀವ? ಎಲ್ಲಿ ಹೊಂಟ್ರಿ?
ಹಾಂ ರೀ, ಅದ ಕೆಲಸ ಕೇಳ್ಕೊಂಡ್ ಬಂದಿದ್ವಿ ರೀ ಮಾಲಕ್ರ.
ಯಾರು ನೀವ? ಏನು ಕೆಲಸ
ಏನು ಸಿಗ್ತೈತೆ ಎಲ್ಲ ಕೆಲಸ ಮಾಡ್ತೇವ್ರಿ, ಒಟ್ಟು ರೊಕ್ಕ ಬರುವಂಥ ಕೆಲಸ ಮಾಡ್ತೇವ್ರಿ ನಾವು.
ಹೇಳ್ರಿ.
ಹಾಂ ರೀ.
ಒಂದು ಗ್ಯಾಂಗ್ ಬಂದೈತೆ.
ಅವ್ವ,
ಹಾಂ, ಅವ್ರ ಭಾಳ ಡೇಂಜರ್ ಅದಾರ.
ಹೌದ್ರಿ?
ಕತ್ಲಾಗೋದ್ರೊಳಗೆ ಮನೆ ಸೇರ್ಕೋರಿ, ಕೊಯ್ದ ಬಿಡತ್ತಾರ ನೋಡವ್ರು.
ಹಾಂ ರೀ. ಒಯ್ದ ಬಿಡತ್ತಾರ್ರಿ. ಏನ್ರಿ?
ಗಂಟ್ಲ ಗಂಟ್ಲ.
ಓ, ಗಂಟ್ಲಾ.
ಹಾಂ, ಕತ್ಲಾಗೋದ್ರೊಳಗೆ ಮನೆ ಸೇರ್ಕೋರಿ.
ಹಾಂ, ಆಯ್ತು ರೀ, ಆಯ್ತು ರೀ.
ಅಣ್ಣ ಅದೆಲ್ಲ ಬಿಡ್ರಿ, ಇಲ್ಲೆಲ್ಲರ ಬಾರ್ ಅಂಗಡಿ ಐತೇನ್ರಿ?
ಮುಂದೆ ಹೋಗ್ಬೇಕು, ಮುಂದೆ
ಮುಂದೈತ್ರಿ. ತಡಿಪ, ಹಂಗಂದ್ರ ನಾ ಹೋಗಿ ಸ್ವಲ್ಪ ಹಾಕೊಂಬರ್ತೇನೆ, ನನ್ನ ಕೈಕಾಲು ನಡ್ಗತ್ತಾವ, ಬರ್ತೇನೆ ಹಾಕೊಂಡ. ಹಾಂ.
ಏ ಮುದ್ಕ, ಲಘು ಮಾವ ತಲ್ಲೆ ಮಕ್ಕೊಂಗಿರ್ತಿ ನೋಡ.
ನೋಡ್ಕೊಂಡು ಹೋಗಪ್ಪ ಸ್ವಲ್ಪ. ಸ್ವಲ್ಪ ಸುಣ್ಣ ತಂಬಾಕೈತೇನ್ರಿ?
ಐತಿ. ನಾಯ ಕೊಡ್ಲಿ ನಿಂಗ? ರೊಕ್ಕ ಕೊಟ್ಟು ಅಂಗಡ್ಯಾಗ ತಗೋ ಬಾಡೇನಕ್ಕೆ.
ಭಾಡ್ಯಾನಿಕೆ ಆಜು ಬಾಜು ಯಾರ ಅದಾರೆ ನೋಡ.
ಯಾರಿಲ್ಲ, ಮುಗಿಸ್ಬಿಡ.
ಹ್ಞೂ,
ಹಾ,
ಪಾಪ ಕಲಾಸಾವ. ಸುಣ್ಣ ತಂಬಾಕು ತಿಂದ ಕ್ಯಾನ್ಸರ್ ಆಗಿ ಸತ್ತ ಪಾಪ. ಇಟ್ ಲಘು ಸಾಯಬಾರ್ದಿತ್ತು ಸಣ್ಣ ವಯಸ್ಸಿನಾಗ.
ಅದಕ್ಕೆ ತಿನ್ಬೇಡ ಅಂತಾರ ಮಗನ.
ಹಾಂ, ಎಷ್ಟು ಚಂದ ಸುಣ್ಣ ತಂಬಾಕು ಇದ್ರೆ ಕೂಡ್ರಿ ಅಂತ ಕೇಳಿದೆ, ಕೊಡ್ಬೇಕಿಲ್ಲ ಮುಚ್ಕೊಂಡೆ. ಹಾಂ, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ಬೇಕು.
ಬೇಕಾಗಿತ್ತ.
ಹೌದು.
ಇದ್ರೂ ಕುಡುದಿಲ್ಲ ಅಂದ್ರೆ ನನಗೆ ಆಗ ಬರುದಿಲ್ಲ.
ಅದಕ್ಕ ಕಲಾಸಾಲವ ನಮ್ ಕೈಯಾಗ ಉಳಿತಾನೇನವ?
ಬಾಡ್ಯಾನ ಮಗ ಅದೊಂದು.
ನೋಡ್ ಮತ್ತೇನಾರ ಐತೆನ?
ಏನು ಇಲ್ಲ ತಗೋ, ಎಲ್ಲ ಚೆಕ್ ಮಾಡೀನಿ. ನಡ್ರಿ,
ಅವನ್ ಕಡೆ ಏನ್ ಅಡ್ಕಿಲ ಅಷ್ಟ ಸಿಗ್ತೈತ್ ತಗ.
ಲಘು ಲಘು ನಡ್ರಿ, ಯಾರ ಬಂದ್ಗಿಂದಾರ ಲಘು ಲಘು ನಡ್ರಿ.
ನಡ್ ನಡ್ ನಡ್ರಿ.
20 ರೂಪಾಯಿ ತಾಲೆ ನಡ್ರಿ, ಲಘು ಲಘು ನಡ್ರಿ, ಯಾರ ಬಂದ್ಗಿದ್ದಾರ ನಡ್ರಿಪ್ಪ.
ಏ ಬಾರ,
ನೋಡಿ ಏನ್ ನೋಡ್ತಿ?
ಸುಟ್ಟೋಗಣ ಹಂಗ ಹೋಗಣ.
ರೀ,
ಹ್ಮ್,
ರೀ
ಹ್ಮ್
ರೀ
ಏ ಹೇಳ್ತೀನ ಬಾದಂಗ್ ರೀನ ರೀನ ಅಂತೀಯ.
ಹಂಗೆ ಕೊಯ್ಕೊಳಕತ್ತೀರಿ? ಏನಂದ್ ಹೇಳಾಕತ್ತೀನಿ ಪ್ರೀತಿನ ಚಂದ ಕೇಳಬಾರ್ದನ?
ಹಾ ಹೇಳ.
ಸರ್ಕಾರದವ್ರ ನೀನ್ ಗಂಡ್ಸು ಅಂತಂದ ಆಧಾರ್ ಕಾರ್ಡ್ನಾಗ ಮೆನ್ಷನ್ ಮಾಡಿ ಕೊಟ್ಟಿದ್ದೀವಿ ನೋಡ, ಅದು ಮತ್ತೆ ಪ್ರೂವ್ ಆತ್ರಿ ಇವತ್ತ.
ಹಾ ಹಾ ಹೌದಾ? ಹೆಂಗ
ಅದ ಹೆಂಗಂದ್ರ ನೀವ ಅಪ್ಪ ಆಗತ್ತೀರಿ.
ಖರೇಗ್ಲು ಅಪ್ಪ ಆಗತ್ತೀನಿ?
ಹ್ಞೂನ್ರಿ, ನೀವ್ ಅಪ್ಪ ಆಗತ್ತೀರಿ.
ಹುಗ್ಗೋ ಕರೆಗ್ಲು ಇವತ್ತು ಗಂಡ್ಸೊಂದು ಪ್ರೂವ್ ಆತ್ ನೋಡ. ಊರಿಗೆಲ್ಲ ಊಟ ಹಾಕಿಸ್ತೀನಿ, ಪೇಪರ್ನ ಹಾಕಿಸ್ತೀನಿ. ಹ್ಮ್
ಸಾವ್ಕಾಸ ಬರ್ರಿ, ಸಾವ್ಕಾಸ ಸಾವ್ಕಾಸ. ನಾ ಹೋಗಿ ಕೇಳ್ತೇನೆ. ಅಣ್ಣಾರ, 4 ದಿನ ಆತ್ರಿ ಅಣ್ಣ, ಏನು ಊಟ ಮಾಡಿಲ್ರಿ. ಹೊಟ್ಟಿ ಗುಡ್ರು ಗುಡ್ರು ಅನ್ನತೈತಿ.
ಹೊಟ್ಟಿ ಬಾಳ
ಏನಾರ ತಿನ್ನಾಕಿದ್ರ ಕೊಡ್ರಿ.
ನಿಮ್ ಮನ್ಯಾಗ ಏನಿದ್ರು ಕೂಡ ತಿಂತೇವ್ರಿ, ಹೊಟ್ಟಿ ಬಾಳ.
ತಿಂತೇವಣ್ಣ, ಕೊಡಣ.
ಕೆಲಸ ಹುಡ್ಕೊಂಡು ಅಡ್ಡಾಡತ್ತೇವ್, ಕೆಲ್ಸಾನು ಕೊಡತ್ತಿಲ್ರಿ ಯಾರು.
ಅಂಟೆ ಅಂದಲ್ಲ, ಈಗ ಜಸ್ಟ್ ಅಂಟೆ ಆಗ್ಯಾವ ನೋಡಿಕೆ. ಅದ ಖುಷಿಗೆ ನಿಮ್ಗೆಲ್ಲ ಊಟ ಕೊಡ್ತೀನಿ ನೋಡಿಲ್ಲ. ಎನ್ಸುಂದ ಎನ್ಸುನವ್ರಿಗೆ 1 2 3 4 5 6. ಹಾ 6 ಮಂದಿಗೆ ಒಂದೊಂದು ರೊಟ್ಟಿ ಕೊಡೋನು. ಹಾ ಒಳಗೆ ಕರೀನಲ್ಲ, ಬರ್ರಿ ಒಳ ಬರ್ರಿ ಒಳ ಬರ್ರಿ
ಹಾಂ ರೀ, ಹಾಂ.
ಬರ್ರಿ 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 ಬರ್ರಿ, ಕೊಡ್ಬರ್ರಿ ಕೊಡ್ಬರ್ರಿ,
ಒಳ ಬರ್ರಿ. ಇಲ್ಲಿ ಕುಂದ್ರಿ, ಇಲ್ಲಿ
ಗಂಡ ಹೆಂಡತಿ ಖಲಾಸ್.
ಕೊಡ್ಬರ್ರಿ, ಕುಂದ್ರಿ ಕುಂದ್ರಿ
ಕುಂದ್ರಿ ಕುಂದ್ರಿ. ಬೈಟಿಂಗೆ ಬೈಟ್ ಜಾವ್.
ಕೊಡ್ರಿ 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 ಕೊಡ್ರಿ
ಕುಂದಿರ್ತಾರೆ ಬಿಡ, ಏ ಗೊತ್ತಿರಂಗಿಲ್ಲ ಅವ್ರಿಗೆ. ಕುಂದ್ರಿ.
ಕೊಡ್ರಿ ಕೊಡ್ರಿ.
ಸಣ್ಣ ನೋಡಿ ಎಷ್ಟು ಚಂದ ಅದ ನೋಡಿ ಇವ.
ಅಲ್ಲ ಭಾಳ ಕೆಟ್ಟದಲ್ಲ ರೀ, ನನಗೂ ಅಂತ ಗಂಡ ಮಗು ಬೇಕ್ರಿ.
ಇಂಥ ಇಂತಾದ ಇಂತಾದ ನೋಡಿ ಇಂತಾದ. ಮೊದಲು ರೊಟ್ಟಿ ರೊಟ್ಟಿ ತೊಂಬ್ರ ಊಟ.
ಆತ.
ಏ ಮಕ ಏನ್ ನೋಡಕತ್ತಿ? ಕದ ಹಾಕ, ಕೆಲ್ಸ ಮುಗ್ಸಾನ. ಇದಕ್ಕೂ ಹೊಡಿದ ಬದ್ಮಾಸ್ ಬಾಡಿ
ಏ ಮಂದಿ ಮನಿಗ್ ಬಂದಿವಲ್ಲೋ, ಸುಮ್ ಕುಂದ್ರಿ.
ಕಿವ್ಯಾಗ ಚೀರ್ತೈತಿ ಒಂದು ಬದ್ಮಾಸ.
ಊರಿಗೆ ಊಟ ಹಾಕಿಸ್ಬೇಕಂತ ಮಾಡಿದ್ದೆ, ಮನೆಗೆ ಬಂದ್ಬಿಟ್ರ ಅದು ಒಂದೊಂದು ರೊಟ್ಟೆಗೆ ಮುಗಿದು ಬಿಡುತ್ತೆ.
ನೋಡ್ ಮತ್ತ ಅಲ್ಲ.
ದೇವ್ರು ನಮ್ಮ ಕಡೆ ಅದಾನ.
ಏ ಪಾಪ ಗಂಡ ಹೆಂಡತಿ ಎಷ್ಟು ಚಲೋ ಅದಾರ, ಇವ್ರು ಹೊಡಿಯೋದು ಬೇಡ, ಹಂಗ ಹೋಗ್ಬಿಡ್ ರೊಟ್ಟಿ ತಿನ್ಕರ್ ಸುಮ್ಮ.
ಹೊಡಿಯೋದು ಬೇಡ ಬಿಡೋದು ಬೇಡ. ನಮ್ಮ ಇದ್ರಾಗ ಪಾಪ ಶಾಪ ಅಂತ ಕುಂತ್ಕೊಂಡ್ರ ಆಗುದಿಲ್ಲ. ಸ್ವಲ್ಪ ರೊಟ್ಟಿ ತಿಂದ ಶಕ್ತಿ ಬರ್ಸ್ಕೊಂಡು ಹೊಡಿ ನಾವು ಬಾಡ್ಯಾನ ಮಗಗ.
ಪಾಪ ಎಷ್ಟು ಚಲೋ ಅದಾರ ನೋಡಿ, ಗಂಡ ಹೆಂಡತಿ ಎಷ್ಟು ಖುಷಿ ಖುಷಿ ಅಟ್ರು ಊಟ ಹಾಕತ್ತಾರ. ಹೇಳುದು ಕೇಳು.
ಲಘುಲೇ ಏನಿದ್ದಿದ್ದು ಇದು ಮಾಡ್ರಲಿ, ಗಂಟಲ್ದಾಗ ಸಿಕ್ಕೊಳತ್ತೇವ್ ರೊಟ್ಟಿ.
ಅಕ್ಕರ ಸ್ವಲ್ಪ ನೀರ್ ಕೊಡ್ರಿ.
ಮಾತಾಡ, ನೀರು ತಂದು ಕೊಡೋರಿ. ತಂಬರ್ತಾರ, ಸ್ವಲ್ಪ ವೇಟ್ ಮಾಡಿ.
ಯಪ್ಪ ಯಪ್ಪ, ಚಲೋ ನೋಡ್ಕೊಲಿ ನಿಮ್ ದೇವ್ರ.
ಏ ಆಕಿ ಬಿಸಿ ರೊಟ್ಟಿ ಕೊಟ್ಟಿದ್ರ ಇರ್ತಿದ್ಲ, ತಂಗಳ ರೊಟ್ಟಿ ಕೊಟ್ಟಿದ್ಕ ಸಾಯ್ಸಿದ್ದಾಕಿನ.
ಏ ಬೇವರ್ಸಿ, ತಿಂದು ನಾಟಕ ಮಾಡಾಕತ್ತಿ ಅಲ್ಲ, ತಿಂದು ನಾಟಕ ಮಾಡಾಕತ್ತ.
ಬಾಯ್ ಮುಚ್ಕರ. ನೋಡ ನೋಡ್ರಿ, ಪಾಪ ಪುಣ್ಯ ಪುಸ್ತಕದ ಮೇಲೆ, ದುಡ್ಡಿದ್ರ ದುನಿಯಾ ಮೇಲೆ. ಎದ್ದೇಳ್ರಿ ಎದ್ದೇಳ್ರಿ, ಏನೇನ್ ಮನ್ಯಾಗ ಹುಡ್ಕನ್ರಿ.
ಏನಾತ್ಲಿ?
ಏ ನೀರ್ ಕೊಡ್ರ, ನೀರ್ ಕೊಡ್ರ.
ನೀರ್ ಕೊಡ, ಏನ್ ನೋಡ್ಕೊಂಡಿದ್ದೆ?
ಆಕಿ ಕಟಕ್ ರೊಟ್ಟಿ ಕೊಟ್ಟಾಳಲ್ಲ, ಇಲ್ಲಿ ಗಂಟಲ್ದಾಗ ಸಿಕ್ಕೊಂಡೈತದ, ಮಾತಾ ಬರವಲ್ಲು ನನಗ.
ಏನ್ ಬೇಕು ತಗೋರಿ, ಏನ್ ನಿಂದ್ರವ್ರ ನೋಡ್ಕೊಂಡೆ.
ಏನೇನ್ ಬೇಕೆಲ್ಲಾ ತಗೋರಿ, ಮನ್ಯಾಗ ಜಗಳ ಮಾಡ್ಕೊ ಕುಂದರ್ತಿರೋ.
ಇವ್ರ್ ನೋಡ್ರಿಲ್ಲ.
ತೆಂಗಿನಕಾಯಿ ಐತಿ, ತೆಂಗಿನಕಾಯಿ ಇಟ್ಟಾರ ಇವ್ರ ಮನ್ಯಾಗ ತೆಂಗಿನಕಾಯಿ.
ಲೈಟ್ ತಗೋ, ನಮ್ಗೆ ಬೇಕಾಕೈತಿ. ಲೈಟ್ ಹಚ್ಚಾಕ್ ಬೇಕಲ್ಲ.
ತಗೋ ಲೈಟ್, ತೆಂಗಿನಕಾಯಿ ಏನೇನ್ ಬೇಕೆಲ್ಲಾ ತಗೋರಿ.
ಗಂಡು ಬಾಂಬ್ ತಗೋ, ಹಾಕೊಂತಿ.
ಕತ್ರಿ ಕತ್ರಿ ಕಚ್ ಕಚ್ ಕಟ್ ಮಾಡ್ತಾನೆ ಇವ್ರು ಕೂದ್ಲ ಹಂಗ. ಲಘು ನಡ್ರಿಲೇ ನಡ್ರಿ ಮಕ್ಕಳವ್ರ. ಏ ಈ ಕದದಿಂತ್ರ ಬೇಡ, ಆ ಕದದಿಂತ್ರ ಹೋಗುನ. ಬಾಳ ತಾತ್ ನಾವು ಬಂದ ಒಳಗ ಯಾರ ಬಂದಿದ್ರಿ ಏನ್ ಮಾಡ, ಯಾರ ಬಂದಿದ್ರಿ ಏನ್ ಮಾಡೋ. ನಡಿ ನಡಿ, ಲಘು ಲಘು ಬರ್ರಿ ನಿಮ್ಮ ಅವ್ರು ನಿಮ್ಮ.
ಹೋಗ್ರಿ.
ಒಂದು ಮಳೆಬಿಲ್ಲು.
ಒಂದು ಮಳೆ ಮೋಡ ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ ಏನನು ಮಾತಾಡಿವಿ.
ಹಾಡ್ ಹಾಡಾಕತ್ತಾಳ ಏಕಿ, ನನಗೇನು ಇಷ್ಟ ಆಗೋಲ್ತಿದ ಹಾಡ. ಹಾ, ಗೋಳುಚಿಗೆ ಸಾಯ್ತೇನೆ ಈಕಿಗೆ. ಏನ್ ತಿಂಡಿಲ್ಲದ ಅಲ್ಲಿ ಹುಡುಗಿ.
ಏನೇನು
ಹುಡುಗಿ ನೋಡಕ್ ಬಂದೇವೆ ನಾವಿಲ್ಲೇ, ತುಡುಗ್ ಮಾಡಕ್ ಬಂದೀವಿ. ಯಾರು ಇಲ್ಲ ಮನ್ಯಾಗ, ಯಾರ ಬಂದ್ಗಿಂದಾರ ಲಗುನ ಹೋಗ್ರಿ ನೀವು.
ಆಕಿರ್ಕ ಬರ್ತಾಳ್ರಿ.
ನಿಮ್ಮವ್ರು ಹೋಗ್ರಿ ಹೋಗ್ರಿ, ಲಗುನ ಹೋಗ.
ನಿಂತ್ಕೊಂಡಿಲ್ಲಿ. ಏ ತಡಿ, ಅದನ್ನ ಎದಕ್ ಹೊಡ್ಯಾತಿ ಹಂಗ ಏಕ ಏಕ?
ಏ ಬಾರ ಬದ್ಮಾಸ.
ಕಸಬಾಯಿಗಳು ಏಕರ್ ಗಂಟೆ ಬಿದ್ಬಿಟ್ಟ. ನಡಿಯ ನೀನ.
ಅಕ್ಕಾರ ಅಕ್ಕಾರ,
ಏ ಅದ ಸತ್ತಾಳ ನೋಡಿ ಒಳಗ.
ಯಾರ ಯಾರು ಬಂದ್ರು? ಯಾರು ಯಾರು ಬೇಕಿತ್ತು ನಿಮ್ಗ?
ಸ್ವಲ್ಪ ಉಣ್ಣಾಕೇನ್ರ ಇದ್ರೆ ಕೊಡ್ತೀನವ, ಮುಂಜಾನಿದ್ದ ಏನು ತಿಂದಿಲ್ಲ.
ನಮ್ಮವ್ವ ಮನ್ಯಾಗಿಲ್ರಿ, ನಮ್ಮವ್ವ ಹೊಲಕ್ಕೆ ಹೋಗ್ಯಾಳ, ಎಲ್ಲ ಹೊಲಕ್ಕ ಕಟ್ಕೊಂಡು ಹೋಗ್ಯಾಳ, ಆಕಿ ಮನ್ಯಾಗ ತಿನ್ನಾಕ ಏನೂ ಇಲ್ಲ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ವಾ, ಭಾಳ ಅಂದ್ರ ಭಾಳ ಹೊಟ್ಟೆ ಹಸ್ತೈತಿ. ಒಂದಿಸ್ ನೀರಾರ ಇದ್ರ ಕೊಡ್ಲಾ, ಕುಡ್ಕಾರ ಹೋಗ್ತೀವಿ, ನಿಂಗೆ ಭಾಳ ಪುಣ್ಯ ಬರ್ತೈತಿ ನೋಡ್ವಾ.
ಹೌದಾ, ತಡ್ರಿ ಹಂಗಾರೆ ಇಲ್ಲೇ ನಿಂದ್ರಿ, ತೊಗೊಂಬರ್ತೇನೆ ನೀರು.
ಏ ಬಾಡೆಗೊಡ್ರಿ, ಬಡ ಬಡ ಬರ್ರಿ, ಪಟ್ನ ಬರ್ರಿ, ಮಕ ನೋಡ್ಕೊಂತ.
ಬಂದಿವಿ ತಡಿ, ನಡಿಲೆ ಲಗುನ ನಡ್ರಿ. ಬರ್ಲಿ ಬರ್ರಿ, ಕದ ಹಾಕ್ಲೆ, ಕದ ಹಾಕ, ಲಗುನ ಹಾಕ್ರಿ. ಅಯ್ಯೋ, ಕಲಾಸ ಮಾಡಿದ್ರಿ?
ಅಯ್ಯೋ
ಹಾ, ನಾವ್ ಬರು ಮಠ ನಿಮ್ಗೆ ನಿಂದ್ರಾಕ ಆಗುದಿಲ್ಲ.
ನೀ ಬರ್ ಮಟ ಎದಕ್ ನಿಂದಿರ್ಬೇಕ? ಅಕ್ಕಿ ಭಾಳ ಹಾರ್ಯಾಡತ್ತಾಳ, ಭಾಡೆ ನನ್ನ ಮಗಳ ಕಲಾಸ್ ಮಾಡ್ಬಿಟ್ಟಿ.
ಹೊಟ್ಟಿಗೆ ಅನ್ನ ತಿಂತೀವೋ ಎಗರೆ ತಿಂತೀನಿ. ಅಕ್ಕಿ ಹಾಡ್ ಕೇಳಕ್ ಆಗತ್ತಿರ್ಕಿಲ್ಲ ನನಗ, ನಾನಾ ಗೋಲಿ ಚಾಯಿಸ್ಬೇಕಂತಿದ್ದೆ ಅಕ್ಕಿಗೆ.
ನೋಡಿಲಿ ಅವನವನು ಏನ್ ಹಾಡ್ ಹಾಡಕತ್ತಿದ್ಲ.
ಏ ಟಕಳ, ಹಾಡು ಗಿಡ ಅಂದ ಇದ್ದ ಮಾಡದ ಮುಂದಿನ ಕೆಲಸ ನೋಡೋಣ. ಏ ನಡಿಯ ಕೆಲಸ ಮಾಡನ್ರಿ.
ಕೆಲಸ ಇಲ್ಲ, ನಡಿ ಹೋಗ್ರಿ, ಏನೇನದ ನೋಡ್ತಾ ಹೋಗ್ರಿ.
ನಡ್ಲಿ ಪಟ ಪಟ ನಡಿ. ಹಾ, ಏನೇನೈತಿ ಎಲ್ಲಾ ತಗೋರಿ ಲಗುನ, ಯಾರ ಬಂದ್ಗಿಂದಾರ.
ನಡಿ, ನೀ ಮಾತ್ ಹಚ್ಬೇಡ, ಸರಿ ಪಟ್ನ.
ನಡಿ ನಡಿ ಮಾತ ಹುಡುಕ್ರಿ. ನಡಿಯ
ಸರಿಲೇ ಸರಿ,
ಏ
ಸೂಪ್ ಸೂಪ್ ಇಟ್ಬಿಡಿ ಎಲ್ಲ.
ಏನೇನೈತಿ ಎಲ್ಲಾ ತಗೋರಿ.
ಸತ್ತಂಗಿರ್ತಾವ ನೋಡ್ ಹಂಗ.
ಯಾರು ಇಲ್ಲ ಇಲ್ಲಿ?
ಹಾ, ಮನಿಗಳೆಲ್ಲ ಮಸ್ತ್ ಮಸ್ತ್ ಅದಲ್ಲ.
ಏ ಇದೇ ಮನೆ ಬರೋ ನೆಕ್ಸ್ಟ್.
ಹಾ, ಮಸ್ತ್ ಐತ್ ನೋಡ, ಮಸ್ತ್.
ಇದೇ ಮನೆ
ನೆಕ್ಸ್ಟ್ ಇದೆ ಮನಿ, ಬಾ.
ಏ ಭಾಡ್ಯಾಗೋಡ್ರ ಲಗು ಲಗು.
ಯಾ ಮನಿ?
ಇದ ನೋಡ.
ಇದ ಮನಿ?
ಹಾ.
ಅಲ್ಲ ಅಲ್ಲ, ಗಟ್ಟು ಮನಿನೂ ಐತಿ ದೊಡ್ಡದ.
ಬರ್ರಿ ಬರ್ರಿ,
ಬರ್ತೀರೇ ಇಲ್ಲೇ ನಿಲ್ತೀರೇ?
ಫುಲ್ ಮಾಲ ಮಾಲ್ ನಾವೀಗ.
ಹಗರ್ಕ ಬರ್ರಿ.
ಹೋಗ ಲಗುನ, ನೀರ್ ಕೇಳಬಾ ಹೋಗ, ಟೈಮ್ ಪಾಸ್ ಮಾಡೋದು ಬೇಡ, ಹೋಗ ಲಗುನ.
ಹಾ ಹಾ.
ಅಕ್ಕಾರ ಕೂಗು.
ಏ ತಡಿಯ. ಅವರ
ಅಕ್ಕಾರ ಅಕ್ಕಾರ
ಅವರ.
ಅಕ್ಕಾರ.
ಯಾರ ಸರ ಬರ್ರಿ ಲೇಟ
ಅಯ್ಯೋ, ಮನಿ ನೋಡ್ಕೊಂಡ್ ಬಾದ್ರ ಪೊಲೀಸರ ಮನಿಗೆ ಬಂದಾರಲ್ಪ ಇವ್ರ.
ನಿಂತ್ಕೋರಿ ಅಲ್ಲಿ. ಸರ ಗೇಟ್ ಹಾಕ್ತಂತ ತಡ್ರಿ ನಾ ಮೊದ್ಲು. ಸರ ಮುಂಜಾನೆ ನೋಡಿದ್ರ ಅಲ್ಲ ಅಂದ್ರಿ ಇವ್ರ, ಹೌದಲ್ಲ ಇವ್ರು ಗಂಡು ಪಾಳೆ ಗ್ಯಾಂಗ್ನ್ಯಾರ.
ಹೌದು, ನನಗೂ ಡೌಟ್ ಬಂದಿತ್ತ ಬೆಳಿಗ್ಗೆ, ಬಡೂರ್ ಕಂಡ್ರ ಅದಕ್ಕ ನಾ ಸುಮ್ಮನಾದೆ.
ಈಗೇನ್ ಶ್ರೀಮಂತ ಕಾಣತ್ತಾರ ಸರ ಇವ್ರಿ ನಿನಗ?
ಅಲ್ಲೋ ಎಲ್ಲಾ ಹಣೆ ಬರ್ದಾಗ ಬರ್ಕೊಂಡ್ ಬರ್ಬೇಕ ನೋಡ, ನಮ್ಮ ಮನಿ ಮಟ್ಟ ಬಂದಾರ ಅವ್ರ.
ಸರ ಈ ಕಡೆ ಹೊಳ್ಳಿದ್ರಿ ಈಗ ತಲೆ ಹಾಕಿ ಬಿಡ್ತಾರ ಸರ ಇವ್ರ. ಇವ್ರನ್ನ ಒಂದ್ ತಿಂಗಳ ಸರ್ ನಾವು ಹುಡುಕ್ಯಾಡತ್ ನಮ್ದು ಅಂತ ಅದೃಷ್ಟ ನೋಡ್ರಿ ಸರ. ಮನಿ ಮಠ ಹುಡುಕಿ
ನೋಡು, ನಮ್ಮ ಮನಿಗ್ ಬಂದಾರ ಅಂದ್ರ ನಮ್ಮನ್ನು ನೀರ್ ಕೇಳಿ ಬೆನ್ನಿಂದ ಹೊಡೆದ್ಕ್ಯಾರ ಎಲ್ಲಾ ಕಸ್ಕೊಂಡ್ ಹೋಗಾರ ಇದ್ರ ಅವ್ರ.
ಮಂದಿಗ್ ಮಾಡ್ಯಾರ, ನಮಗ್ ಮಾಡುದ ಎಷ್ಟ ಸರ ಇವ್ರ. ಇವ್ರ ರೀ ಗಂಡು ಪಾಳೆ ಗ್ಯಾಂಗ್ನಾರ ಹಿಡ್ಕೊರ ಸರ ಅವ್ರು ಹೇಳ್ದ ನಾನು ನಡ್ರಿಲ್ಲ ಕಡೆ.
ಕುಂದ್ರ, ಏ ಕುಂದ್ರ, ಕುಂದರ್, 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 ಹಾ ಕುಂದರ್.
ಕುಂದ್ರ ಕುಂದ್ರ ಮುಂದ ಬಾ ಅಲ್ಲಿ, ಮುಂದ ಬಾ.
ಮಕ್ಕಳ್ರ ಊಟ ನಿದ್ದಿ ಇಲ್ದಂಗ ನಿಮಗ ಹುಡ್ಕಾಡಕತ್ತೇವಿ. ಆ ಹೆಣ್ಮಕ್ಳಿಲ್ಲ ಗಂಡ್ಮಕ್ಳಿಲ್ಲ ಎಲ್ಲಾರು ಕೊಂದಾಕತ್ತೀರಿ ನೀವು.
ಇಲ್ರಿ ಸರ್, ನಾವೇನ್ ಮಾಡಿಲ್ಲ ಸರ್.
ಬರೇ ನೀರ್ ಕೇಳಕ್ ಬಂದೇವ್ರಿ, ನಮಗ ಇದ್ ಮಾಡತ್ತೀರಲ್ರಿ ಸರ್ ನೀವು. ಏಯ್
ಎಷ್ಟು ದಿನ ಅಂತ ಮಾಡ್ತಿರ್ಲಿ? ಹಾ, ಎಷ್ಟು ದಿನ ಅಂತ ಮಾಡ್ತೀರಿ? ಒಂದಲ್ಲ ಒಂದಿನ ಸಿಗುದಿಲ್ಲ ನೀವು ನಮ್ಮ ಕೈಯಾಗ. ಹಾ, ಸಿಗುದಿಲ್ಲ ನೀವು, ಸಿಗುದಿಲ್ಲ. ಹಾ,
ಒಂಟಿ ಹೆಣ್ಮಕ್ಳಿಗೆ ನೋಡಿ ಕೊಂದ ಆ ಕುತ್ತಿಗೆ ಕೊಯ್ದ ಎಲ್ಲ ಬಂಗಾರ ತಕ್ಕೋತೀರಿ? ಹಾ? ಬಂಗಾರ ತಕ್ಕೋತೀರಿ ಅಲ್ಲಿ? ಹಾ? ಮರ್ಡರ್ಗಳು ಮಾಡ್ತೀರಿ? ಹಾ? ಮನುಷ್ಯರ ಇಲ್ಲ ನೀವು? ಮನುಷ್ಯರ? ಹಾ? ಏ ವೆಂಕಪ್ಪ, ಜೀಪ್ ತರ್ಸ್, ಸ್ಟೇಷನ್ ಹೋಗಿ ಇವ್ರನ್ನ.